ನಮಸ್ಕಾರ. ದೇವರನ್ನು ನಾವು ನಂಬ್ತೀವಿ, ದೇವರನ್ನು ನಾವು ಇಷ್ಟಪಡ್ತೀವಿ. ಆದ್ರೆ ಒಂದು ವಿಚಾರದಲ್ಲಿ ಎಡವಿ ಬೀಳ್ತೀವಿ. ನಂಬಿಕೆ ಎಂದರೆ ದೇವರ ಕುರಿತು, ದೇವರ ಕುರಿತು ನಂಬಿಕೆ ಎಂದರೆ ನಿಮಗೆ ಬೇಕಾದಂತೆ ದೇವರು ಮಾಡ್ತಾನ ಅನ್ನೋದಲ್ಲ, ದೇವರು ಮಾಡಿದ್ದೆಲ್ಲ ಸರಿ ಅನ್ನೋದು ನಿಜವಾದ ನಂಬಿಕೆ. ಇದು ದೇವರ ಕುರಿತಿರ್ತಕ್ಕಂಥ ನಂಬಿಕೆ. ನಾವೇನು ಬಯಸ್ತೀವಿ ಅದೆಲ್ಲ ದೇವರು ಮಾಡ್ತಾನಪ್ಪ ಅನ್ನೋದದು ನಂಬಿಕೆ ಅಲ್ಲ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರ ಹತ್ರ ಹೋಗ್ತೀವಿ, ಮುಂದೆ ನಿಂತು ಪ್ರಾರ್ಥಿಸ್ತೀವಿ, ನಮ್ಮ ಅದೆಷ್ಟೋ ಬಯಕೆಗಳನ್ನು ಆತನ ಮುಂದಿಡ್ತೀವಿ. ಇಟ್ಟಂತ ಎಲ್ಲ ಬಯಕೆಗಳು ಕೂಡ ಈಡೇರೋದಿಲ್ಲ. ಆ ಎಲ್ಲ ಬಯಕೆಗಳು ಈಡೇರಕ್ಕೆ ಸಾಧ್ಯನೂ ಇಲ್ಲ. ಹಾಗಾಗಿ ಅದರಲ್ಲಿ ಅಲ್ಪ ಸ್ವಲ್ಪ ಬಯಕೆಗಳು ಈಡೇರ್ತಾವ, ಪೂರ್ಣವಾಗ್ತಾವ. ಆ ಪೂರ್ಣವಾದಂಥ ಬಯಕೆಗಳನ್ನು ನಾವು ಇಷ್ಟಪಡ್ತೀವಿ, ದೇವರು ಒಳ್ಳೇದು ಮಾಡ್ತಾನೆ ಅಂತ. ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡ್ತೇವೆ ಅಂದ್ರೆ, ನಾವು ಕೆಲವೊಂದು ಏನೋ ಕೇಳ್ಕೊಂತೀವಿ, ಅವು ಆಗೋದೇ ಇಲ್ಲ. ಆಗ ದೇವ್ರನ್ನು ಕೂಡ ನಮ್ಗೆ ಕಾಡಕತ್ತ ನೋಡು. ಇಲ್ಲ, ಇದು ನಂಬಿಕೆ ಅಲ್ಲ. ಭಗವಂತನ ಮೇಲೆ ನಂಬಿಕೆ ಹೆಂಗಿರ್ಬೇಕಂದ್ರೆ, ಆತ ಏನ್ ಮಾಡ್ತಾನ ಅದೆಲ್ಲ ಸರಿನೇ ಅನ್ನೋ ನಂಬಿಕೆ ನಮ್ಗಿರ್ಬೇಕು. ಭಗವಂತ ಆತ ಮಾಡಿದ್ದೆಲ್ಲ ಸರಿ ಅನ್ನುವ ಭಾವ ನಮ್ಮಲ್ಲಿತ್ತು ಅಂದ್ರೆ ಅದು ಭಗವಂತನ ಕುರಿತು ನಮ್ಮ ನಂಬಿಕೆ ಸರಿಯಾದ ಅಂತ ಅರ್ಥ. ಇವತ್ತು ನಮ್ಮದು ಜೀವನದಲ್ಲಿ ಏನೋ ನೋವಿನ ಪ್ರಸಂಗ ಬಂದದ, ಕಷ್ಟದ ಪ್ರಸಂಗ ಬಂದದ ಅಂತಂದ್ರೆ ಆ ಭಗವಂತ ಅದು ಉತ್ತಮ ನಮ್ಮ ಒಳಿತಿಗಾಗಿ ಅದನ್ನು ಮಾಡಕತ್ತನ ಅಂತೇಳಿ ಅರ್ಥೈಸಿಕೊಳ್ಳುವ ವಿಶಾಲವಾದ ಮನೋಭಾವ ನಮ್ದಾಗಬೇಕು. ಆ ಮನೋಭಾವ ನಮ್ದಿತ್ತು ಅಂದರೆ ಆಗ ಭಗವಂತನಲ್ಲಿ ನಮ್ಮ ನಂಬಿಕೆ ಸರಿಯಾಗಿದೆ ಅಂತ ಅರ್ಥ. ಇವತ್ತು ನಮ್ಮ ಭಗವಂತನ ಮೇಲೆ ನಮ್ಮ ನಂಬಿಕೆಗಳು ಯಾವ ರೀತಿಯಾಗ್ಯಾವ ಅಂದ್ರೆ, ನಾಲ್ಕು ದಿನ ನಂಬ್ತೀವಿ, ನಾಲ್ಕು ದಿನ ಹೊಗಳ್ತೀವಿ, ನಾಲ್ಕು ದಿನ ತೆಗಳ್ತೀವಿ. ಚಲೋ ಆಯಿತು ಹೊಗಳ್ತೀವಿ, ಚಲೋ ಆಗಲಿಲ್ಲ ಬೈತೀವಿ. ಈ ದೇವ್ರು ಬಿಡ್ತೀವಿ, ಆ ದೇವ್ರ ಹತ್ರ ಹೋಗ್ತೀವಿ, ಆ ದೇವ್ರು ಬಿಡ್ತೀವಿ, ಆ ದೇವ್ರು. ಎಲ್ಲಿ ಹೋದ್ರೂ ಅದೇ ಭಗವಂತನೇ ಅದ. ರೂಪ ಬೇರೆ ಅದಾವ, ಸ್ಥಳಗಳು ಬೇರೆ ಅದಾವ. ಸ್ಥಳ ರೂಪ ಬದಲಾದಂತೆ ಭಗವಂತ ಬದಲಾಗೋದಿಲ್ಲ. ಭಗವಂತ ಯಾವಾಗಲೂ ಎಲ್ಲಿದ್ರೂ ನಿತ್ಯ ಸತ್ಯ ಅಂತ, ಒಬ್ಬ ಸತ್ಯ ಅಂತ.
ನಾವು ಆತನನ್ನ ಕಾಣುವ ದೃಷ್ಟಿಗಳನ್ನು ಬದಲಾಯಿಸ್ಕೊಂಡ್ಬಿಟ್ಟಿವಿ. ನಮ್ಮ ನೋಟ ಸರಿ ಮಾಡ್ಕೊಳ್ಬೇಕಾಗ್ಯದ, ನಮ್ಮ ನಂಬಿಕೆ ಸರಿ ಮಾಡ್ಕೊಳ್ಬೇಕಾಗ್ಯದ. ಸರಿ ಮಾಡ್ಕೊಂಡ್ವಿ ಅಂದ್ರೆ ನಾವಿದ್ದಲ್ಲೇ ಭಗವಂತನ. ಅಚಲವಾದ ನಂಬಿಕೆ ನಮ್ಮದಾಗಿರಬೇಕು ಭಗವಂತನಲ್ಲಿ. ಅಚಲವಾದ ನಂಬಿಕೆ ಯಾವಾಗ ಬರ್ತದಂದ್ರೆ ಆತ ಮಾಡಿದ್ದೆಲ್ಲವೂ ಸರಿ ಅನ್ನುವ ನಂಬಿಕೆ ನಮ್ಮದಾದಾಗ ಅದು ಶುದ್ಧವಾದ ಭಗವಂತನ ಮೇಲೆ ನಾವಿಡ್ತಕ್ಕಂಥ ಪ್ರೀತಿ. ಅದು ಬಿಟ್ಟು ನಾನು ಹಂಗ ನಾನು ಭಗವಂತನನ್ನು ಬಹಳಷ್ಟು ನಂಬ್ತೀನಿ ಮಾಡ್ತೀನಿ ಅಂತಂದು ಏನೋ ತೊಂದರೆ ಬಂದಾಗ ಭಗವಂತನ ಕುರಿತು ನಾವು ಶಪಿಸ್ದೆವು, ಸಂಶಯ ಪಟ್ಟೆವು ಅಂತಂದ್ರೆ ಅಲ್ಲಿ ನಮ್ಮ ನಂಬಿಕೆ, ನಮ್ಮ ಭಕ್ತಿ ಎರಡೂ ಬಿದ್ದೋದಂಗ, ಸರಿ ಇಲ್ಲ ಅಂತ ಅರ್ಥ. ಭಗವಂತನ ಮೇಲೆ ಭಕ್ತಿ ನಾವು ಇದೇ ರೀತಿಯಾಗಿ ಬಳಸ್ ಬೆಳೆಸ್ಕೊಳ್ಬೇಕು. ಆತ ಏನ್ ಮಾಡ್ತಾನ ಅದೆಲ್ಲ ಸರಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮಗಾಗಿ ಎಂದೂ ಕೆಟ್ಟದ್ದು ಮಾಡಲ್ಲ. ಭಗವಂತ ನಮ್ಮನ್ನು ಹುಟ್ಸ್ಯಾನ, ನಮ್ಮ ತಂದೆ ತಾಯಿ ಆತ. ಆತ ನಮ್ಮ ಮಕ್ಕಳು, ನಾವು ಪ್ರೀತಿಯ ಮಕ್ಕಳು, ಆತನಿಗೆ ಪ್ರೀತಿಯ ಮಕ್ಕಳು ನಾವು. ಯಾರು ಭಗವಂತನನ್ನು ಇಷ್ಟಪಡ್ತೀವಿ ಆತ ನಮ್ಮನ್ನು ಇಷ್ಟಪಡ್ತಾನೆ. ಅಂಥವ್ರನ್ನ ಆತ ಚೆನ್ನಾಗಿ ನೋಡ್ಕೊಳ್ತಾನೆ. ಅದ್ರ ಬಗ್ಗೆ ನಾವು ಸಂಶಯ ಮಾಡೋದು ಅವಶ್ಯಕತೆ ಇಲ್ಲ. ಹಂಗಂದ್ರೆ ಒಂದು ಪ್ರಶ್ನೆ ನಮ್ಮ ಎದುರು ಬರ್ತದೆ, ಕಷ್ಟಗಳು ಯಾಕೆ ಬರ್ತಾವ ಅಂತೇಳಿ. ಯಾಕೆ ಬರ್ತಾವ ಅಂದ್ರೆ ನಾವು ಜೀವನದ ಪಾಠ ಕಲಿಬೇಕಾಗ್ಯದ. ಶಾಲೆಯಲ್ಲಿ ಶಿಕ್ಷಕ ಮಕ್ಕಳಿಗೆ ಕಲಿಸ್ಬೇಕಿದ್ರೆ ಒಂದಿಷ್ಟು ಬೈಬೋದು, ಒಂದಿಷ್ಟು ಚಡಿಯೇಟು ನೀಡ್ಬೋದು. ಅದರ ಹಿಂದಿನ ಉದ್ದೇಶ ಕೆಟ್ಟದಾಗಿರ್ತದ ಇಲ್ಲ. ಆ ಶಿಕ್ಷಕ ಮಕ್ಕಳಿಗೆ ಬೈಯುವ ಅಥವಾ ಒಂದೆರಡು ಚಡಿಯೇಟು ನೀಡುವ, ಬೆದರಿಸುವ ಹಿಂದೆ ಮಕ್ಕಳಿಗೆ ಒಳ್ಳೇದಾಗಲಿ, ಅವರು ಉತ್ತಮವಾದದ್ದನ್ನು ಕಲೀಲಿ ಅನ್ನೋ ಭಾವ ಆ ಶಿಕ್ಷಕನದ್ದಾಗಿರ್ತದೆ. ಅದೇ ರೀತಿಯಾಗಿ ಆಸ್ಪತ್ರೆಗೆ ಹೋದಾಗ ವೈದ್ಯ ರೋಗಿಗೆ ಅನೇಕ ರೀತಿಯ ಚಿಕಿತ್ಸೆಗಳನ್ನು ನೀಡುವ ಸಂದರ್ಭದಲ್ಲಿ ನೋವಾಗ್ತದೆ. ಇಂಜೆಕ್ಷನ್ ಹಾಕ್ಬೇಕಾದ್ರೆ ನೋವಾಗ್ತದೆ, ಏನಾದರೂ ಹೊಲಿಗೆಗಳನ್ನು ಹಾಕ್ಬೇಕಾದ್ರೆ ನೋವಾಗ್ತದೆ, ಕತ್ತರಿಸ್ಬೇಕಾದ್ರೆ ನೋವಾಗ್ತದೆ, ಬ್ಯಾಂಡೇಜ್ ಹಾಕ್ಬೇಕಾದ್ರೆ ನೋವಾಗ್ತದೆ. ಆ ನೋವು ಉಂಟು ಮಾಡಕತ್ತಾರಂತಂದ್ರೆ ಮುಂದೆ ಅದು ನಮಗೆ ಒಳ್ಳೇದಕ್ಕೆ ಆಗೋ ಸಲುವಾಗಿ ಅದು ಮಾಡ್ತಾ ಇರ್ತಾರೆ. ಆ ಕ್ಷಣದಲ್ಲಿ ಅದು ನೋವು, ಭವಿಷ್ಯಕ್ಕೆ ಅದು ಚಿಕಿತ್ಸೆ ಅದು. ಹಾಗೆ ನಮ್ಮ ಜೀವನದ ಉತ್ತಮವಾದ ಭವಿಷ್ಯಕ್ಕಾಗಿ ಭಗವಂತ ಇವತ್ತು ನಮಗೆ ಅನೇಕ ಪರೀಕ್ಷೆಗಳನ್ನು ತಂದಿಡಬಹುದು. ಆ ಪರೀಕ್ಷೆಗಳಲ್ಲಿ ನಾವು ಅತ್ಯುತ್ತಮವಾಗಿ ಉತ್ತೀರ್ಣರಾಗಬೇಕು ಅಂದರೆ ಭಗವಂತನ ಮೇಲೆ ಅಚಲವಾದ ನಂಬಿಕೆಯನ್ನು ನಾವು ಇಡಬೇಕಾಗ್ತದೆ.
ಅಚಲವಾದ ನಂಬಿಕೆ ಯಾವಾಗ ಬರ್ತದಂದ್ರೆ ಭಗವಂತ ಮಾಡಿದ್ದೆಲ್ಲವೂ ಸರಿ ಅನ್ನುವ ಮನೋಭಾವ ನಮ್ದಾಗ್ತದೆ. ಅದು ಒಳ್ಳೇದಾದ್ರೂ ಭಗವಂತ ಒಳ್ಳೇದು ಮಾಡ್ಯಾನಪ್ಪ, ಕೆಟ್ಟದಾದ್ರೂ ಅದು ಒಳ್ಳೇದು ಮಾಡ್ಯಾನ ಅನ್ನೋ ಭಾವ ನಮ್ದಿತ್ತಂದ್ರೆ, ಆತ ಮಾಡಿದ್ದೆಲ್ಲ ಸರಿ ಅನ್ನೋ ಭಾವ ನಮ್ದಿತ್ತಂದ್ರೆ ಆವಾಗ ನಮ್ಮ ಭಕ್ತಿ ಶುದ್ಧವಾದದ್ದು ಅಂತ ಅರ್ಥ, ನಮ್ಮ ನಂಬಿಕೆ ಪರಿಶುದ್ಧವಾದದ್ದು ಅಂತ ಅರ್ಥ. ಇಲ್ಲಾಂದ್ರೆ ನಾವು ದೇವರು ನನ್ಗೇನು ಬೇಕು ಅದೇ ಮಾಡಕತ್ತಾನಂತಂದ್ರೆ ಅದಲ್ಲ. ನನ್ಗೇನು ಬೇಕು ಅದು ಮಾಡಕತ್ತಾನ, ನಾನು ಏನಾದರೂ ಬಯಸ್ತೀನಿ, ತಪ್ಪು ಬಯಸ್ತೀನಿ, ನನ್ನ ತಿಳುವಳಿಕೆ ಕಡಿಮೆ ಅದ. ಯಾಕಂದ್ರೆ ಭಗವಂತನಷ್ಟು ತಿಳುವಳಿಕೆ ನಮಗಿಲ್ಲ ಸರಿಯಾದದ್ದನ್ನು ಬಯಸ್ಕೋ ಬಯಸ್ಬೇಕು ಅಂತಂದ್ರೆ. ಅದಕ್ಕಾಗಿ ಬ ನಮಗೆ ಬೇಕಾದಂತೆ ಎಲ್ಲವನ್ನ ಮಾಡುವುದು ಭಗವಂತ ಅಲ್ಲಿ ಇರ್ತಕ್ಕಂಥ ನಂಬಿಕೆ ಅಲ್ಲ. ಭಗವಂತ ಏನು ಮಾಡ್ಯಾನ ಅದೆಲ್ಲವೂ ನಮಗಾಗಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಧನ್ಯವಾದಗಳು.